ತಿಕೋಟಾ ತಾಲ್ಲೂಕಿನ ಹೊನವಾಡ ಗ್ರಾಮದ ವ್ಹಿ ವ್ಹಿ ಎಸ್ ಪ್ರೌಢಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಜರುಗಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿ ಕಾರ್ಯಕ್ರಮವನ್ನುದ್ದೇಶಿಸಿ ರಮೇಶ ಬಲ್ಲಿದ, ಹಿರಿಯ ಉಪನ್ಯಾಸಕರಾದ ಎಸ್ ಜಿ ಲಕ್ಕುಂಡಿಮಠ ಮಾತನಾಡಿದರು. ಎಲ್ಲರೂ ವಿಜ್ಞಾನ ವಸ್ತು ಪ್ರದರ್ಶನ ವೀಕ್ಷಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ನಳಿನಿಕಾಂತ ಸಾವಂತ, ಮಲ್ಲಪ್ಪ ಯಚ್ಚಿ, ಪ್ರಾಚಾರ್ಯರಾದ ಎಂಎ ಹಿರೇಮಠ್, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ದರೇಪ ಗುಗ್ಗರಿ, ನ್ಯೂಸ್ ತೊಂಬತ್ತೆರಡು, ತಿಕೋಟಾ.
ವಿದ್ಯಾರ್ಥಿ ಪಾಲಕರೇ, ಪೂಜ್ಯರ ಆಶೀರ್ವಾದದ ಫಲ, ತಮ್ಮೆಲ್ಲರ ಸಹಾಯ ಸಹಕಾರ, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಅನುಭವಿ ಶಿಕ್ಷಕರ ಸಮರ್ಥ ಮಾರ್ಗದರ್ಶನ, ದಕ್ಷ ಆಡಳಿತ, ಪರಿಶ್ರಮಶಾಲಿ ಸಿಬ್ಬಂದಿ ವರ್ಗ, ಬಿಸಿ ಬಿಸಿ ರುಚಿಕಟ್ಟಾದ ಹಾಗೂ ಪೌಷ್ಟಿಕ ಆಹಾರ ಕೊಟ್ಟ ಅಡುಗೆ ಸಿಬ್ಬಂದಿ.
ವರ್ಗದ ಸಿಬ್ಬಂದಿ ಸಹಕಾರ, ಬಂಧು ಮಿತ್ರರು, ಗುರುಹಿರಿಯರು, ಅವರಿವರನ್ನದೇ ಪ್ರತಿಯೊಬ್ಬರ ಸಹಕಾರದಿಂದ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್ ಐತಿಹಾಸಿಕ ಗೆಲುವನ್ನು ಸಾಧಿಸುವತ್ತ ಬಾನೆತ್ತರಕ್ಕೆ ಬೆಳೆಯುತ್ತಿರುವುದು. ಈ ಮೊದಲು ತಿಳಿಸಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೈದು ಪ್ರತಿಶತ ಅಂಕ ಗಳಿಸಿ ಮೆಜೆಸ್ಟಿಕ್ ಕೋಚಿಂಗ್ ಸೆಂಟರ್ಗಳನ್ನು ಹಿಂದಿಕ್ಕಿರುವುದು ಹೆಮ್ಮೆಯ ಸಂಗತಿಯಾದರೆ, ಪ್ರತಿಷ್ಠಿತ ಅಖಿಲ ಭಾರತೀಯ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕುಳಿತ ಇಪ್ಪತ್ತೇಳು ಮಕ್ಕಳಲ್ಲಿ ಹದಿಮೂರು ಆಯ್ಕೆಯಾಗುವ ನಿರೀಕ್ಷೆ ನಮ್ಮ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ.
ಒಟ್ಟು ಹತ್ತು ರೌಂಡ್ಗಳಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಕಡಿಮೆ ಅವಧಿಯಲ್ಲಿಯೇ ಸಂಸ್ಥೆ ಅಭೂತಪೂರ್ವ ಯಶಸ್ಸು ಸಾಧಿಸಲು ಸಹಕರಿಸಿದ ತಮ್ಮೆಲ್ಲರಿಗೂ ಅನಂತಕೋಟಿ ವಂದನೆಗಳು. ಇದೇ ರೀತಿ ತಮ್ಮ ಸಹಕಾರ ಯಾವತ್ತೂ ನಮ್ಮ ಸಂಸ್ಥೆಯೊಂದಿಗೆ ಇರಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು, ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್, ವಿಜಯಪುರ.
ಐವತ್ತೇಳು ಕಿಲೋಮೀಟರ್ಗಳಷ್ಟು ದೂರ ಹೋಗಬಹುದು. ಇನ್ನು ಮುಂದೆ ನನ್ನ ಸಹಪಾಠಿಯಾದ ಭಾರತಿ ಮಠಪತಿ ಮುಂದುವರಿಸುತ್ತಾಳೆ.
ನನ್ನ ಹೆಸರು ಭಾರತಿ ಮಠಪತಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಷ್ಟು ಹೊತ್ತು ನೋಡಿದ ಹಾಗೆ ರಾಕೆಟ್ನ ಪ್ರಯೋಗದ ನಂತರ ನೂರ ಎಂಟು ಸೆಕೆಂಡ್ಗಳ ನಂತರ ಇದರ ವೇಗವು ಆರು ಸಾವಿರದ ನಾಲ್ಕುನೂರ ಮೂವತ್ತೇಳು ಕಿಲೋಮೀಟರ್ಗಳಿಗೆ ಸೇರುತ್ತದೆ. ಮುಂದೆ ನೂರ ಮೂವತ್ತೆರಡು ಸೆಕೆಂಡ್ಗಳ ನಂತರ ಈ ರಾಕೆಟ್ನ ಎರಡು ಬೂಸ್ಟರ್ ರಾಕೆಟ್ಗಳು ಸಪರೇಟ್ ಆಗುತ್ತವೆ. ನಂತರ ನೂರ ತೊಂಬತ್ತಾರು ಸೆಕೆಂಡ್ಸ್ಗಳ ನಂತರ ಈ ರಾಕೆಟ್ನ ಎರಡು ಹಿಟ್ಶೀಲ್ಡ್ಗಳು ಸಪರೇಟ್ ಆಗುತ್ತವೆ. ಈ ಎರಡು ಕವಚಗಳು ಸುಮಾರು ನೂರ ಹದಿನಾಲ್ಕು ಕಿಲೋಮೀಟರ್ ಎತ್ತರದಲ್ಲಿ ಸಪರೇಟ್ ಆಗುತ್ತವೆ. ಮುಂದೆ ಲಿಕ್ವಿಡ್ ಇಂಜಿನ್ ಸಪರೇಟ್ ಆಗುತ್ತವೆ. ನಂತರ ಕ್ರಯೋಜೆನಿಕ್ ಇಂಜಿನ್ ಸ್ಟಾರ್ಟ್ ಆಗುತ್ತದೆ. ಈ ಕ್ರಯೋಜೆನಿಕ್ ಇಂಜಿನ್ ಇಂದ ಚಂದ್ರಯಾನ ಮೂರು ಎಂಬುದು ಪ್ರತ್ಯೇಕವಾಗುತ್ತದೆ. ಈ ಚಂದ್ರಯಾನ ಮೂರು ಎಂಬುದು ನಮ್ಮ ಭೂಮಿಯ ಕಕ್ಷೆಯ ಸುತ್ತ ಸುತ್ತಲು ಪ್ರಾರಂಭಿಸುತ್ತದೆ. ಈ ರೀತಿ ತಿರುಗುತ್ತಾ ತಿರುಗುತ್ತಾ ಚಂದ್ರನ ಕಕ್ಷೆಯನ್ನು ತಲುಪುತ್ತದೆ. ನಮ್ಮ ಭೂಮಿಯ ಸುತ್ತ ಚಂದ್ರಯಾನ ಮೂರು ಎಂಬುದು ಸುಮಾರು ಆರು ದಿನಗಳ ಕಾಲ ಸುತ್ತುತ್ತದೆ. ನಂತರ ಈ ರೀತಿ ತಿರುಗುತ್ತಾ ತಿರುಗುತ್ತಾ ಚಂದ್ರನ ಕಕ್ಷೆಯನ್ನು ತಲುಪಿ ಚಂದ್ರನನ್ನು ಹದಿಮೂರು ದಿನಗಳ ಕಾಲ ಸುತ್ತುತ್ತದೆ. ಈ ಚಂದ್ರಯಾನ ಮೂರು ಮೂರು ಪ್ರಮುಖ ಭಾಗಗಳನ್ನು ಹೊಂದಿದೆ. ಅವುಗಳೆಂದರೆ ಮೊದಲನೇದಾಗಿ ಪ್ರೊಪಲ್ಷನ್ ಮಾಡೆಲ್, ಎರಡನೆಯದಾಗಿ ಲ್ಯಾಂಡರ್, ಮೂರನೇದಾಗಿ ರೋವರ್. ಪ್ರೊಪಲ್ಷನ್ ಮಾಡೆಲ್ ಗಾಳಿಯಲ್ಲಿ ಹಾರುವುದಕ್ಕೆ ಸಹಾಯ ಮಾಡುತ್ತದೆ. ಲ್ಯಾಂಡರ್ ಲ್ಯಾಂಡ್ ಮಾಡಲು ಸಹಾಯ ಮಾಡುತ್ತದೆ. ರೋವರ್ ಚಂದ್ರನ ಮೇಲಿರುವ ಸಮಾಚಾರವನ್ನು ಸಂಗ್ರಹಿಸಲು ಸಹಾಯ ಮಾಡುತ್ತದೆ. ಇನ್ನುಳಿದ ವಿಷಯಗಳನ್ನು ನನ್ನ ಸಹಪಾಠಿ ಸಾಕ್ಷಿ ಪೂಜಾರಿ ತಿಳಿಸಿಕೊಡುವರು.
ಇದು ಬಹುಮಹಡಿಯ ಕಟ್ಟಡವಾಗಿದೆ. ಇದು ಎತ್ತರವಾಗಿರುತ್ತದೆ. ಇದರ ಸಮೀಪದಲ್ಲಿ ವ್ಯವಸ್ಥೆಯನ್ನು ಮೊದಲು ನೋಡಿ ಪರಿಶೀಲಿಸಿ ಅಕ್ಕಪಕ್ಕ ಹೋಗಬೇಕು. ಪಾರ್ಕ್ಗಳನ್ನು ಸ್ವಚ್ಛವಾಗಿಡಬೇಕು. ಕಾರ್ಖಾನೆಯ ಕಲುಷಿತವನ್ನು ನೀರಿಗೆ ಬಿಡಬಾರದು. ಶಾಲೆಯಲ್ಲಿ ಪ್ರಸ್ತುತ ಮಾಹಿತಿಯನ್ನು ಪರಿಶೀಲಿಸಬೇಕು. ಇದರಿಂದ
ಹೆಸರು ವೇಣುಕೈಕಾಯಿ ಮತ್ತು ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ವಾಸಿಸಲು ಮತ್ತು ಜೀವಿಸಲು ತುಂಬಾ ಅತ್ಯವಶ್ಯವಾಗಿದೆ. ಮತ್ತು ಇದು ಕಾರ್ಖಾನೆ ಕಾರ್ಖಾನೆಯು ದೇಶದ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳಬಹುದು. ಮತ್ತು ಇದು ಹಾಸ್ಪಿಟಲ್ ಹಾಸ್ಪಿಟಲ್ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಇದರಿಂದ ತುಂಬಾ ಅನುಕೂಲವಾಗಿದೆ. ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ಇರುವವರಿಗೆ ಈ ಬರುವ
ಮಾಡಿ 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 ಭೌತಿಕ ಶಕ್ತಿಯನ್ನು ಉಪಯೋಗ ಮಾಡ್ಕೊಂಡು ಇಷ್ಟು ತಯಾರು ಮಾಡಿದ್ರಲ್ಲ, ಇದು ನಿಜವಾಗಿರ್ತಕ್ಕಂಥ ಶಿಕ್ಷಣ ಇದು. ಇಂತಹ ಶಿಕ್ಷಣ ನಿಮಗೆ ಬೇಕಾಗದೆ. ಈ ರೀತಿಯ ಶಿಕ್ಷಣ ನಿಮಗೆ ದೊರೆತಾಗ ಮಾತ್ರ ನಿಮ್ಮಲ್ಲಿರ್ತಾ ಇರ್ತಕ್ಕಂಥ ಆಂತರಿಕ ಶಕ್ತಿ ಹೊರಗೆ ಬರ್ತದೆ, ನೀವು ವಿಜ್ಞಾನಿ ಆಗ್ಲಿಕ್ಕೆ ಸಾಧ್ಯ. ವಿಜ್ಞಾನಿ ಆಗ್ತಾ ಇರ್ತಕ್ಕಂಥವ್ರು ಕೇವಲ ಆ ಹೈಫೈ ಶಾಲೆಗಳಲ್ಲಿ ಕಲ್ತಿರ್ತಾ ಇರ್ತಕ್ಕಂಥ ಮಕ್ಕಳಿಗೆ ವಿಜ್ಞಾನಿಗಳಾಗ್ತಾರ ಅಂತ ಅರ್ಥ ಅಲ್ಲ. ಸಾಮಾನ್ಯ ಶಾಲೆಯಲ್ಲಿ ಓದಿರ್ತಾ ಇರ್ತಕ್ಕಂಥ ಮಕ್ಕಳು ಕೂಡ ಮಹಾನ್ ಮಹಾನ್ ವಿಜ್ಞಾನಿಗಳಾಗಿರ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ನೀವೆಲ್ಲರೂ ಇತ್ತೀಚೆಗೆ ಕೇಳ್ತಾ ಇರ್ತಕ್ಕಂಥ ಒಂದು ಹೆಸರು ಅಬ್ದುಲ್ ಕಲಾಂ ಅಬ್ದುಲ್ ಕಲಾಂ ಅವ್ರದ್ದು. ರಾಮೇಶ್ವರ ಇರ್ತಕ್ಕಂಥ ಒಂದು ಕುಗ್ರಾಮದಲ್ಲಿ ಬೆಳೆದಿರ್ತಾ ಇರ್ತಕ್ಕಂಥ ಬಾಲಕ ಅವರು ಅವಾಗ ಪೇಪರ್ ಹಂಚ್ತಾ ಇರ್ತಕ್ಕಂಥ ವ್ಯಕ್ತಿ ಶಾಲೆ ಕಲಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂತಹ ಪ್ರದರ್ಶನಗಳನ್ನ ಮಾಡ್ತಾ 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 ಅವರಲ್ಲಿ ಆ ವಿಜ್ಞಾನದ ಆ ಬಯಕೆಗಳು ಹುಟ್ಟಲಿಕ್ಕೆ ಶುರು ಮಾಡಿದವು. ಆ ವಿಜ್ಞಾನದಲ್ಲಿ ಇರ್ತಾ ಇರ್ತಕ್ಕಂಥ ಬಯಕೆಗಳು ಹುಟ್ಟಿ ಹುಟ್ಟಿ ಏನಾಗ್ತಿತ್ತವಪ್ಪ ಅಂತಂದ್ರೆ ದೊಡ್ಡ ವಿಜ್ಞಾನಿಯಾಗಿ ಅವ್ರು ಏನಿದೆಯಪ್ಪ ಅಂದ್ರೆ ಭಾರತ ದೇಶವನ್ನ ಪ್ರತಿನಿಧಿಸಿದ್ರು ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕು. You are Rao ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದಿರ್ತಾ ಇರ್ತಕ್ಕಂಥ ಪ್ರತಿಭೆ ಅದು. ಅವರು ಕೂಡ ಆ ರೀತಿಯಲ್ಲಿ ಬೆಳೆದಿರ್ತಾ ಇರ್ತಕ್ಕಂಥವ್ರು. ಅದಕ್ಕೆ ತರಗತಿ ಒಳಗಡೆ ಕೂತು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನೀವು ಶಿಕ್ಷಣವನ್ನ ಪಡಿತಾ ಇದ್ರ ಬಹಳ ಸಂಕುಚಿತವಾಗಿರ್ತಕ್ಕಂಥ ಶಿಕ್ಷಣ ಅದು. ಬಹಳ ಕಡಿಮೆ ಆಗಿರ್ತಾ ಇರ್ತಕ್ಕಂಥ ಜ್ಞಾನ ನಿಮ್ಮ ಹತ್ರ ಬರ್ತದ, ಸೀಮಿತ ಜ್ಞಾನ ಅದು. ಆ ಜ್ಞಾನದಿಂದ ನೀವು ಬಹಳ ಏನ್ ಮಾಡ್ಬೋದಪ್ಪ ಅಂದ್ರೆ ಸಾಮಾನ್ಯವಾಗಿ ನಾವು ಹೇಳ್ತೇವೆ ಎಲ್ಲೋ ಕ್ಲರ್ಕ್ ಆಗ್ಬೋದು, ಆ ಪೊಲೀಸ್ ಆಗ್ಬೋದು, ಮಿಲಿಟರಿಗೆ ಹೋಗ್ಬೋದು, ಸಾಮಾನ್ಯ ಉದ್ಯೋಗಗಳಲ್ಲಿ ಮಾತ್ರ ಇರ್ಬೋದು.
ಯಾಕಂದ್ರೆ ನಮ್ಮ ಶಿಕ್ಷಣ ಪದ್ಧತಿ ಎಂತದ ಅಂತಂದ್ರೆ ನಿಮ್ಗೆ ಬೈಪಾಟ್ ಮಾಡಿಸ್ತಾ ಇರ್ತಕ್ಕಂಥ ಶಿಕ್ಷಣ ಪದ್ಧತಿ ಅದ. ನಮ್ಮ ಬಯಕೆಗಳು ಏನ್ ಹೇಳ್ತಾ ಇದಾವಪ್ಪ, ನೀವೆಲ್ಲ ಬೈಪಾಟ್ ಮಾಡ್ರಿ, ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ತೆಗೆದುಕೊಳ್ರಿ. ನಿಮ್ಮ ಪಾಲಕರು ಏನು ಬಯಸ್ತಾ ಇದಾರಪ್ಪ, ನಮ್ಮ ಮಗ ಹೆಚ್ಚಿನ
ಯಾಕೆ ಮಕ್ಕಳ ಬಗ್ಗೆ ನಾನು ಹೇಳ್ತೀನಿ ಅಂದ್ರೆ, ಎಷ್ಟೋ ತಂದೆ ತಾಯಿಗಳು ತಾವು ಎತ್ತು ಮಕ್ಕಳ ಬಗ್ಗೆ ತಾವು ಅಂದಿಗೆ ಮಾತಾಡಲ್ಲ. ಪಕ್ಕದ ಮನೆ ಕಲ್ಲ ಕಲ್ಲಕ್ಕನ ಮಕ್ಕಳು ಮಾತ್ರ ಹೊಗಳಾಡ್ತಾರ, ಹೌದಲ್ಲ? ಆದ್ರೆ ನಾನ್ ಹಂಗಲ್ಲ, ನಾ ಹೆತ್ತು ಮಕ್ಕಳನ್ನ ಬಹಳ ಬೆಳೆಸ್ಬೇಕು, ನಾ ಹೆತ್ತು ಮಕ್ಕಳ ಬಗ್ಗೆ ಹೊಗಳ್ಬೇಕಂತ. ಬೆಳಗ ಮುಂಜಾನೆ ನಾಲ್ಕು ಗಂಟೆ ಆಗಿತ್ತು ಕೇಳಿ, ಬೆಳದಿಂಗಳದ ಬಾಲ್ಯದ ಬೆಳದಿಂಗಳ ಬಿದ್ದಿತ್ತು. ಬೆಳಗ ಮುಂಜಾನೆ ನಾಲ್ಕು ಗಂಟೆಗೆ ನಾನು ಗೊತ್ತಲ್ಲ, ರೈತ ಕೂಡ ಉಪನ್ಯಾಸ ಕೂಡ ಎಲ್ಲ ಮಲ್ಟಿ ಕೆಲಸ ಮಾಡ್ತಂತ ಗೊತ್ತಲ್ಲ. ವರ್ಷಕ್ಕೆ ನೂರ ಐವತ್ತು ದಿನ ನೂರ ಹತ್ತು ದಿನ ನಾನು ಕೃಷಿ ಕೆಲಸನೇ ಮಾಡೋನು. ಬೆಳಗ ಮುಂಜಾನೆ ಕಾಯಿಪಲ್ಯಗೆ ಲೋಡ್ ಮಾಡ್ತಿದ್ದೆ ಕ್ಯಾನ್ಗಳ ನಟದಲ್ಲಿ. ಒಬ್ಬ ಸಣ್ಣ ಮಗ, ಐದು ವರ್ಷ ಮೂರ್ ತಿಂಗಳ ಮಗ ಬರ್ತಾನೆ, ಪಪ್ಪ ಯೂರಿನ್ ಬಂದ ಹೊರಗಡೆ ಕರ್ಕೊಂಡ್ ಹೋಗಂದ. ಕರ್ಕೊಂಡ್ ಹೋದೆ. ಪಪ್ಪ ನಾನು ಪ್ರಶ್ನೆ ಮಾಡ್ಲಿಲ್ಲ ಅಂದ. ಹೇಳಪ್ಪ ಅಂದೆ. ಪಪ್ಪ ಮೊನ್ನೆ ನಾವು ಹೊಳೆ ನೀರಿಗೆ ಹೋಗಿದ್ದೀವಿ ಗೊತ್ತಾ ಈಸಾಡಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಅಂದ. ಹೌದಪ್ಪ ಗೊತ್ತು ಅಂದೆ. ಅವತ್ತಿಂದ ಇವತ್ತವರೆಗೂ ಒಂದು ಪ್ರಶ್ನೆ ಕಾಡಕತ್ತಿದ್ ಕೇಳೇನಂದವ. ಕೇಳಪ್ಪ ಅಂದೆ. ಪಪ್ಪ ನೀನ್ ಪಾಠ ಮಾಡಕ್ ಹೋಗ್ತಿ, ಮನಿಗೆ ಒಳ್ಳಿ ಬರ್ತಿ, ಅಮ್ಮ ಹೊಲಕ್ ಹೋಗ್ತಾವ ಒಳ್ಳಿ ಬರ್ತದ, ನಾವ್ ಮೇಸಕ್ ಬಿಟ್ಟು ದನ ಹೊಲಕ್ ಹೋಗ್ತಾವ ಮನಿಗೆ ಬರ್ತಾವ, ನಾಯಿ ಕೂಡ ಒಳ್ಳಿ ಮನಿಗೆ ಬರ್ತದ. ಹಾಗಾದ್ರೆ ಮೀನುಗಳು ನೀರಿನಲ್ಲಿ ಇರ್ತಾವ ಅಂತ ಹೇಳಿದ್ಯಲ್ಲ, ಮೀನಕ್ ಮನೆ ಇರ್ತದ ಇಲ್ಲ ಹೇಳಪ್ಪ ಅಂತ ಅಂದ ಕೇಳಿದವ. ಸೊಪ್ಪತ್ ಬಿಟ್ಟು ಮತ್ತೆ ಕೇಳ್ತದ ಮಗು, ಪಪ್ಪ ನೀರಿನಲ್ಲಿರ್ತಕ್ಕಂಥ ಮೀನು ಮಲ್ಕೊಂಡಿರ್ತದ ಅಥವಾ ಎದ್ದಿರ್ತದ ರಾತ್ರಿ ಅಂತ ಕೇಳಿದ. ಇವತ್ತು ಸೈನ್ಸ್ ನನ್ನ ನೆನಪು ಮಾಡ್ತಾ ಇದೆ, ಹೆಂಗ್ ಪಾಠ ಕಲಿತಾರ ಮಕ್ಕಳನ್ನ. ನಿಮಗೆ ಏನಾದ್ರೂ ಇದು ಒಳ್ದಿದೆ ಐಡಿಯಾನ? ನೀರಿನಲ್ಲಿ ಮೀನು ಇರ್ತದೆ, ಅದಕ್ಕೆ ಮನೆ ಇರ್ತದೆ ಇಲ್ಲ ಅನ್ನೋದು ಕೂಡ ಒಂದು ಸಂದೇಹ ನನ್ನ ಮಗನಿಗೆ ಬಂದಿತ್ತು. ನೀರಿನಲ್ಲಿ ಮೀನು ರಾತ್ರಿ ಮಲ್ಕೊಂಡಿರ್ತದೋ ಇಲ್ವೋ ಅಂತ ಕೂಡ ಅವನಿಗೆ ಸಂದೇಹ ಬಂದಿತ್ತು. ಟಾರ್ಚ್ ತಗೊಂಡೋಗಿ ಮಕ್ಕಳು ಚೆಕ್ ಮಾಡಿ ಬರ ಪಾಪ ರಾತ್ರಿ ಅಂತಿದ್ದವ. ಸ್ವಲ್ಪ ಹೊತ್ತು ನಿಂತು ಮತ್ತೆ ಮಗು ಕೇಳುತ್ತೆ, ಪಪ್ಪ ಸೂರ್ಯನ ಕಿರಣ ನಾವು ಹೊಲದಲ್ಲಿ ನೀರು ಕಟ್ಟುವಾಗ ಕೆಲಸ ಮಾಡುವಾಗ ಸೂರ್ಯನ ಕಿರಣ ಜಿಕ್ಕಿ ಸುಡುತ್ತೆ, ಚಂದ್ರನ ಕಿರಣ ಅದಕ್ಕೂ ವಿಶಾಲವಾಗಿ ಬಿದ್ದಿದೆ, ಅವನ ಕಿರಣ ಯಾಕೆ ನಮಗ್ ಸುಡುತ್ತಿಲ್ಲ ಅಂತ ಕೇಳಿದ್ದ. ಎಷ್ಟೇ ಉಪನ್ಯಾಸಕ ಬಲ್ಲವ ನಾನಾಗಿದ್ದೆ, ನನ್ನ ಮಗನಿಗೆ ಆನ್ಸರ್ ಮಾಡೋನಾಗಿರ್ಲಿಲ್ಲ. ಹಾಗಾಗಿ ಕಲಿಕೆ ಅನ್ನೋದು ಕೊನೆ ಇಲ್ಲ. ಆ ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇವತ್ತು ಈ ಪ್ರಾಕ್ಟಿಕಲ್ ಎಕ್ಸ್ಪೆರಿಮೆಂಟ್ ಅನ್ನ ತಂದು ನೀವು ಮಾಡೋದು ನೋಡಿ ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ಯಾಕಂದ್ರೆ ಇವತ್ತು ನನ್ನ ಮಗ ನನ್ನ ಮನೆಯಲ್ಲಿ ಈ ಸೈನ್ಸ್ ಬಗ್ಗೆ ಕಲೀಲಿ ಅನ್ನೋ ಒಂದು ಆಸೆ ಕೊಡ್ಸಿದ್ದ. ಒಂದೇ ವಾರದಾಗ ಮತ್ತೆ ಅಂತ ವೇದಿಕೆ ಕೂಡ ನಮಗೆ ಹಂಚೋದು ಬಂದಿದೆ ಅಂದ್ರೆ ಈ ಸೈನ್ಸಿನ ಅಭಾವ ನಮಗೆ ಇದೆ. ಅದೇನೋ ದೇವರು ಡಿಸೈಡ್ ಮಾಡಿದೆ ಅನ್ಕೊಂಡೆ ನಾನು. ನಾಲ್ಕು ವರ್ಷದ ಐದು ವರ್ಷದ ಮೂರು ತಿಂಗಳ ಮಗುವಿಗೆ ಆನ್ಸರೇಬಲ್ ಆಗ್ಲಿಲ್ಲ. ಇವತ್ತು ಪಾಲಕರಿಗೆ ಹೇಳ್ತಿದ್ದೆ, ಮಕ್ಕಳ I Q level ಜಾಸ್ತಿ ಇರ್ತದ, ಜಾಣ್ರಿರ್ತಾರ, ಬುದ್ಧಿವಂತರಿರ್ತಾರ, ಸುಮ್ಮನೆ ಒತ್ತಾಯಿಸ್ಬೇಡ್ರಿ ಅಂತ. ಎಷ್ಟೋ ಜನ ಪಾಲಕರು ನಾಲ್ಕನೇ ತರಗತಿ ಮಕ್ಕಳನ್ನ ಶಾಲೆಯಲ್ಲಿ ಓದಿಸ್ತಾರ, ಮುರಾರ್ಜಿ ಮಾಡಬೇಕು, ಸೈನಿಕ ಮಾಡಬೇಕು, ನವೋದಯ ಮಾಡಬೇಕು ಅಂತ ಹೇಳಿ ಬರೀ ಮಕ್ಕಳು ಒತ್ತಾಯಿಸ್ತಾರೆ. ತಪ್ಪದು. ತಮ್ಮದೇ ಆದಂತ ಏಜ್ ಮೆಚುರಿಟಿ ಮೇಲೆ ಪ್ರತಿ ಮಕ್ಕಳಿಗೆ ಕೂಡ ಬರ್ತದೆ. ನಾನು ಆಗ್ಲೇ ಕ್ಲಾಸ್ ರೂಮ್ ಅಲ್ಲಿ ಹೇಳ್ತೀನಲ್ಲ, ಎಂಟು ತಾಸು ಶಾಲೆಯಲ್ಲಿ ಕಳೆದ್ರೆ ಹದಿನಾರು ತಾಸು ನಾವು ಮನೆಯಲ್ಲಿ ಕಳಿತೀವಿ. ಮನೆಯ ಮೊದಲ ಪಾಠ ಶಾಲೆ, ಕರೆಕ್ಟ್ ಇಲ್ವಾ? ಒಬ್ಬ ಐದು ವರ್ಷದ ಮೂರು ತಿಂಗಳ ಮಗು ಬಿಯೋ ಜೊತೆ ಹೆಂಗ್ ಇಂಟರಾಕ್ಟ್ ಮಾಡಿದ್ದು, ಮೀನ ಮನೆ ಐತಿಲ್ಲ ಅಂತ ಕೇಳಿದ್ದು, ನಿದ್ದೆ ಮಾಡುತ್ತಿಲ್ಲ ಅಂತ ಕೇಳಿದ್ದು ಸಾಮಾನ್ಯ ಕೆಲಸ ಅಲ್ಲ. ನಿನ್ನೆ ಮೊನ್ನೆ ಬಂದಿತ್ತು ಪ್ರಕಟಣೆ ಪೇಪರ್ದಲ್ಲಿ ಓದ್ತಿದ್ದೆ, ಬರೀ ಹದಿನಾಲ್ಕು ತಿಂಗಳದ ಒಬ್ಬ ಸಣ್ಣ ಮಗು ಇವತ್ತು ವಿಶ್ವ ದಾಖಲೆ ಕೂಡ ಮಾಡ್ತಕ್ಕಂಥದ್ದು ಆಕೈತೆ. ಅದು ನಮಗೆಲ್ಲ ಸ್ವಲ್ಪ ಮನೋವರ್ತನೆ ಆಗ್ಬೇಕು. ನಾವು ಏಜ್ ಅಲ್ಲಿ ಹೆಂಗ ಬೆಳವಣಿಗೆ ಆಗ್ತೀವಿ ಹಾಗೆ ಬುದ್ಧಿ ಕೂಡ ಬೆಳವಣಿಗೆ ಆದ್ರೆ ನಮ್ಮ ಶಾಲೆ ಕಾಲೇಜುಗಳಿಗೆ ಒಳ್ಳೆ ಹೆಸರು ತರತಕ್ಕಂಥವ್ರಾಗ್ತೀವಿ. ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗೋನಿದ್ದೇನೆ, ಆಕಸ್ಮಿಕವಾಗಿ ಕ್ಲಾಸ್ ರೂಮಿಗೆ ಬಂದೆ, ಅದನ್ನ ಅತಿಥಿಗಳು ಹಾಕಿದ್ರಿ. Guys, I really feel happy today. ಮುಂಬರೋ ದಿನಗಳಲ್ಲಿ ಇವೆಲ್ಲ ಒಳ್ಳೆ ಉತ್ತಮ ಸ್ಥಾನಕ್ಕೆ ಹೋಗ್ರಿ, ಒಳ್ಳೆ ಶಿಕ್ಷಣವನ್ನು ಪಡ್ಕೋರಿ. ಯಾಕಂದ್ರೆ ಶಿಕ್ಷಣ ಅನ್ನೋದು ಒಂದು ವಿಭಾಗವಿಲ್ಲದ ಆಸ್ತಿ ಅಂತ ನಾನು ಅವಾಗ್ಲಿಂದ ಹೇಳ್ತಾ ಇದ್ದೀನಿ. ಅಂತದನ್ನ ನಾವು ಗಳಿಕೆ ಮಾಡಬೇಕಾಗಿದೆ. ನಮ್ಮ ಹತ್ರ ದುಡ್ಡು, ಆಸ್ತಿ, ಅಂತಸ್ತು ಎಲ್ಲನ್ನ ಗಳಿಸಬಹುದು, ಜ್ಞಾನ ಇಲ್ಲ ಅಂದ್ರೆ ಕೆಲ್ಸಕ್ಕೆ ಬರಲ್ಲ. ಇವತ್ತು ರಮೇಶ್ ಬಲ್ಲಿದವ್ರು ಹೇಳ್ತಾರೆ, ಯಾರು ಶ್ರೀಮಂತ ಅಂತ ಕೇಳಿದಾಗ ಈ ಜಗತ್ತಿನಲ್ಲಿ ಬಂಗಾರ, ಬೆಳ್ಳಿ, ಹಣ, ಆಸ್ತಿ, ಭೂಮಿ ಇದ್ದವನಲ್ಲ, ಯಾವ ಜ್ಞಾನ ಬಲ್ಲವನಿರ್ತಾನ ಅವನೇ ನಿಜವಾದ ಶ್ರೀಮಂತ ಅಂತ ನಾ ಹೇಳ್ತೀನಿ. ಮಕ್ಕಳೇ, ಶ್ರೀಮಂತರ ಜ್ಞಾನದಲ್ಲಿ ಆಗ್ಬೇಕಾಗಿದೆ ನಾವು. ಹಾಗಾಗಿ ಅಂತ ಅದರಲ್ಲಿ ನಾವು ಶ್ರೀಮಂತರಾಗೋಣ ಅಂತೇಳಿ ನಾನು ಒಂದೆರಡು ಮಾತಿಗೆ ವಿರಾಮ ಕೊಟ್ಟು ನಾನು ಮುಂದೆ ಹೋಗೋರಿದ್ದೀನಿ, ಹೋಗ್ತೀನಿ.
ನಾಶವಾದರೆ ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗುತ್ತದೆ. ಆದ್ದರಿಂದ ಭೂಮಿಯ ತಾಪವು ಹೆಚ್ಚುತ್ತದೆ. ಕಾರ್ಖಾನೆಗಳ ಹೊಗೆಯಿಂದ ನದಿಯಲ್ಲಿ ನದಿಯಲ್ಲಿ ಚರಂಡಿ ನೀರಿನ ಮೂಲಕ ಅದನ್ನು ಹಾಯಿಸಿದಾಗ ನಮಗೆ ಚರಂಡಿ ರೋಗಗಳು ಉಂಟಾಗುತ್ತವೆ. ಶೌಚಾಲಯ ಮಲ ವಿಸರ್ಜನೆ ಬಯಲು ಪ್ರದೇಶಗಳಲ್ಲಿ ಮಾಡಬೇಕು. ಪ್ರತಿಯೊಬ್ಬರು ಮನೆಯಲ್ಲಿ ಶೌಚಾಲಯವನ್ನು ಉಪಯೋಗಿಸಬೇಕು ಮತ್ತು ಹಸಿ ಕಸ, ಒಣ ಕಸವನ್ನು ಒಣ ಕಸವನ್ನು ಮರುಬಳಕೆಯಿಂದ ಉಪಯೋಗಿಸುತ್ತಾರೆ. ಹಸಿ ಕಸ ಗೊಬ್ಬರವಾಗಿ ಇದು ಮಾಡುತ್ತಾರೆ ಮತ್ತು ಉದ್ಯಾನವನದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಅರಣ್ಯಗಳು, ಗಿಡ ಮರಗಳು ಇಲ್ಲದಿದ್ದರೆ ನಮಗೆ ಆಕ್ಸಿಜನ್ ದೊರಕುತ್ತದೆ ಮತ್ತು ಗಿಡ ಮರಗಳನ್ನು ಕಡಿ ಕಡಿಯಬಾರದು, ಹೆಚ್ಚಾಗಿ ಬೆಳ.